ಅಯೋಧ್ಯೆಯ ರಾಮ ಮಂದಿರದಲ್ಲಿ ಧರ್ಮ ಧ್ವಜಾರೋಹಣವಾಗಿದೆ. ಅಷ್ಟಕ್ಕೂ ಈ ಧ್ವಜದ ವಿಶೇಷತೆ ಏನ್ ಗೊತ್ತಾ? ಈ ಧ್ವಜವು ಕೇಸರಿ ಬಣ್ಣದ್ದಾಗಿದ್ದು ಇಪ್ಪತ್ತೆರಡು ಅಡಿ ಉದ್ದ ಮತ್ತು ಹನ್ನೊಂದು ಅಡಿ ಅಗಲವಿದೆ. ಧ್ವಜಸ್ತಂಭವು ನಲವತ್ತೆರಡು ಅಡಿ ಎತ್ತರವಿದೆ. ಇದನ್ನು ನೂರ ಅರವತ್ತೊಂದು ಅಡಿ ಎತ್ತರದಲ್ಲಿ ಹಾರಿಸಲಾಗಿದೆ. ಈ ಧರ್ಮ ಧ್ವಜದ ಮೇಲೆ ಮೂರು ಚಿಹ್ನೆಗಳಿದ್ದು ಸೂರ್ಯ, ಓಂ ಮತ್ತು ಕೋವಿದಾರ್ ಮರವಿದೆ. ಕೇಸರಿ ಧ್ವಜವು ಸೂರ್ಯದೇವರನ್ನ ಸಂಕೇತಿಸುತ್ತದೆ ಎಂಬ ಪ್ರತೀತಿ ಇದೆ. ಸನಾತನ ಸಂಪ್ರದಾಯದಲ್ಲಿ ಕೇಸರಿ ಬಣ್ಣವನ್ನು ತ್ಯಾಗ, ಶೌರ್ಯ ಮತ್ತು ಭಕ್ತಿಯ ಸಂಕೇತ ಎಂದು ನಂಬಲಾಗಿದೆ. ಮತ್ತೊಂದು ವಿಶೇಷತೆ ಏನಂದ್ರೆ, ರಘುವಂಶದ ರಾಜವಂಶದ ಆಳ್ವಿಕೆಯಲ್ಲಿ ಕೂಡ ಕೇಸರಿ ಬಣ್ಣಕ್ಕೆ ವಿಶೇಷ ಸ್ಥಾನವಿತ್ತು ಎಂದು ಹೇಳಲಾಗಿದೆ.